ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಸ್ನೇಹಿತರೆ, ಹೊಸ ದಿನದ ಹೊಸ ವಿಡಿಯೋಗೆ ಸ್ವಾಗತ. ಹೇಗಿದ್ದೀರಾ ಸ್ನೇಹಿತರೆ? ಅಲ್ಲಾ ತಾಲಾ ನಿಮ್ಮೆಲ್ಲರನ್ನು ತುಂಬ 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 ಚೆನ್ನಾಗಿ ಇಟ್ಟಿರಲಿ, ಆಮೀನ್. ಇವತ್ತಿನ ಟಾಪಿಕ್ ಮಕ್ಕಳ ಎಕ್ಸಾಮ್ಸ್ ಬಗ್ಗೆ ಆಗಿದೆ. ಒಬ್ಬರು ಸಿಸ್ಟರ್ ಇದರ ಬಗ್ಗೆ ಕಮೆಂಟ್ನಲ್ಲಿ ಕೇಳಿದರು. ಹೆಚ್ಚಾಗಿ ಎಕ್ಸಾಮ್ ಹತ್ತಿರ ಬರುವಾಗ ಮಕ್ಕಳು ಕೇಳುವ ಸಾಮಾನ್ಯ ಪ್ರಶ್ನೆಯಾಗಿದೆ, ಪಾಸ್ ಆಗಲಿ ಏನು ಮಾಡಬೇಕು, ಒಳ್ಳೆ ಮಾರ್ಕ್ಸ್ ಬರಲಿ ಏನು ಮಾಡಬೇಕು, ಯಾವ ದುವಾ ಮಾಡಬೇಕು, ಯಾವ ನಮಾಜ್ ಮಾಡಬೇಕು ಎಂದು. ನನಗಷ್ಟೊಂದೆಲ್ಲ ಗೊತ್ತಿಲ್ಲ, ಅಷ್ಟೊಂದು ಇಲ್ಮು ಕೂಡ ನನ್ನಲ್ಲಿಲ್ಲ. ನಾನು ಅಲ್ಲಿ ಇಲ್ಲಿ ಕಲಿತಾ ಇರ್ತೀನಿ. ಹಾಗೆ ಅಲ್ವಾ, ಸಾಯೋವರೆಗೂ ಮನುಷ್ಯ ಕಲಿತಾನೇ ಇರಬೇಕು. ಕೆಲವೊಂದನ್ನು ಅಳವಡಿಸಿ ಸಕ್ಸಸ್ ಕಂಡಿರ್ತೀವಿ, ಅದನ್ನು ಹಂಚಿಕೊಳ್ಳೋದ್ರಿಂದ ಒಬ್ಬರಿಗೆ ಹೆಲ್ಪ್ ಆಗುತ್ತೆ ಅಂದರೆ ಅದು ಒಂಥರ ಖುಷಿನೇ ಅಲ್ವಾ. ಅವ್ರು ಕೇಳುವಾಗ ನಮಗೆ ನಮ್ಮ ಸ್ಕೂಲ್ ಡೇಸ್ ನೆನಪು ಬರುತ್ತೆ. ನಾವೆಲ್ಲರೂ ಈ ಕ್ವಶನನ್ನು ಯಾರ ಹತ್ರ ಆದರೂ ಕೇಳಿಯೇ ಇರ್ತೀವಲ್ವ, ಯಾರ ಹತ್ರ ಒಬ್ಬರ ಹತ್ರ ಆದರೂ ಕೇಳಿಯೇ ಕೇಳಿರ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಕೇಳಿರ್ತೀವಿ. ಹಾಗೆ ಕೆಲವೊಂದನ್ನು ದುವಾ, ಸೂರ, ಅಲ್ಲಾಹನ ಹೆಸರು ಹೀಗೆ ಅಪ್ಲೈ ಮಾಡಿ ಸಕ್ಸಸ್ ಕೂಡ ಕಂಡಿದ್ದೀವಿ. ಅದನ್ನು ಕೆಲವು ಮಕ್ಕಳಿಗೆ ತಿಳಿಸಿ ಅವರೂ ಸಕ್ಸಸ್ ಕಂಡಿದ್ದಾರೆ. ಕಾಣಲೇಬೇಕು, ಏಕೆಂದರೆ ಕುರ್ಆನ್, ನಮಾಜ್ ಇದರ ಬರಕತ್ನಿಂದ ಸಕ್ಸಸ್ ಆಗೇ ಆಗುತ್ತೆ ಅಲ್ವಾ. ಆದರೆ ಎಲ್ಲದಕ್ಕಿಂತ ಮೊದಲು ಸ್ವಲ್ಪ ಪ್ರಯತ್ನ ಪಡಬೇಕಾಗುತ್ತೆ. ಓದದೇನೆ, ಅರ್ಥ ಮಾಡಿಕೊಳ್ಳದೇನೆ, ಪ್ರಯತ್ನನೇ ಪಡದೆ ಬರೀ ದುವಾ ಮಾಡಿದರೆ ಏನು ಪ್ರಯೋಜನ ಇಲ್ಲ ಅಲ್ವಾ. ನಾನು ಅಂದುಕೊಂಡಿರುವ ಹಾಗೆ ಎಕ್ಸಾಮ್ಗೆ ಪರ್ಟಿಕ್ಯುಲರ್ ಆಗಿ ಇದೇ ದುವಾ ಅಂತ ಏನೂ ಇಲ್ಲ. ಎಲ್ಲರೂ ಅವರವರ ಎಕ್ಸ್ಪೀರಿಯನ್ಸ್ನಿಂದ ಹೇಳ್ತಾರೆ, ಅದು ಸಕ್ಸಸ್ ಆಗುತ್ತೆ ಕೂಡ ಹಂಡ್ರೆಡ್ ಪರ್ಸೆಂಟ್. ನಾನು ಕೆಲವರ ಹತ್ರ ಕೇಳಿದಾಗ ಎಲ್ಲರೂ ಹೇಳಿದ ಮೊದಲ ಮಾತೆ ನಮಾಜ್. ಫೈವ್ ಟೈಮ್ಸ್ ಕಡ್ಡಾಯವಾದ ನಮಾಜ್. ನೀವು ನೋಡಿರಬಹುದು, ಮಕ್ಕಳು ಯಾವಾಗ ನಮಾಜ್ ಮಾಡದೇ ಇದ್ದರೂ ಎಕ್ಸಾಮ್ ಟೈಮ್ನಲ್ಲಿ ನಮಾಜ್ ಮಾಡೇ ಮಾಡ್ತಾರೆ. ಇವನ್ ತವ ತಹಜ್ಜುದ್ ಕೂಡ ನಿರ್ವಹಿಸ್ತಾರೆ. ಇದರ ಬರಕತ್ನಿಂದಲೇ ಪಾಸ್ ಕೂಡ ಆಗ್ತಾರೆ. ಸಕ್ಸಸ್ ಆಗಿ ಗುಡ್ ಮಾರ್ಕ್ಸ್ ಬಂದಂತಹ ಕೆಲವೊಂದು ದುವಾಗಳು ಇಲ್ಲಿವೆ ನೋಡಿ. ಪ್ರತಿ ನಮಾಜ್ನ ನಂತರ ಮೊದಲು ಮೂರು ಸ ಮೂರು ಬಾರಿ ಸ್ವಲಾತ್ ಹೇಳಬೇಕು. ನೆಕ್ಸ್ಟ್ ಹದಿನಾರು ಸಲ ಹದಿನಾರು ಬಾರಿ ಕುಲ್ಹು ಅಲ್ಲಾಹು ಅಹದ್ ಸೂರವನ್ನು ಓದಬೇಕು. ಲಾಸ್ಟಿಗೆ ಮತ್ತೆ ಮೂರು ಬಾರಿ ಸ್ವಲಾತ್ ಹೇಳಬೇಕು. ಇಲ್ಲಿ ನೀವು ಯಾವ ಸ್ವಲಾತನ್ನು ಬೇಕಾದರೂ ಹೇಳ್ಬೋದು. ನಂತರ ಎಕ್ಸಾಮ್ನ ಸಕ್ಸಸ್ಗೋಸ್ಕರ ದುವಾ ಮಾಡಬೇಕು. ದುವಾ is very important. ಇನ್ನು ಸೆಕೆಂಡಲ್ಲಿ ಪ್ರಯತ್ನ ಪಡೋದು ಪಡಲೇಬೇಕು, ಮೊದಲು ಆದ್ಯತೆ ಪ್ರಯತ್ನ ಪಡಬೇಕು. ನೆಕ್ಸ್ಟ್ ಪ್ರತಿ ನಮಾಜಿನ ನಂತರ ಮೂರು ಸಲ ಇಬ್ರಾಹೀಮಿಯ ಸ್ವಲಾತ್. ನೆಕ್ಸ್ಟ್ ನೂರ ಹನ್ನೊಂದು ಸಲ ಯಾ ಲತೀಫ್ ನೆಕ್ಸ್ಟ್ ಲಾಸ್ಟಿಗೆ ಮತ್ತೆ ಮೂರು ಸಲ ಇದೇ ಸೊಲಾತನ್ನು ಹೇಳಬೇಕು. ನೆಕ್ಸ್ಟ್ ದುವಾ ಮಾಡಬೇಕು. ಹೀಗೆ ರಿಸಲ್ಟ್ ಬರುವವರೆಗೂ ಮಾಡಬೇಕಾಗುತ್ತದೆ. ಇನ್ನು ಥರ್ಡ್ ಒನ್, ಇದು ತುಂಬ ಜನರಿಗೆ ಉಪಯೋಗ ಆಗಿದೆ. ತ್ರೀ ಟೈಮ್ಸ್ ಮೂರು ಸಲ ಸುಬ ನಮಾಜಿನ ನಂತರ ಇಬ್ರಾಹಿಮಿಯ ಸೊಲಾತು ಓದಿ. ನೆಕ್ಸ್ಟ್ ಏಳು ಏಳು ಸಲ ಅಲಂ ನಶ್ರಹ್ ಓದಬೇಕು. ಆಮೇಲೆ ಮತ್ತೆ ಮೂರು ಸಲ ಇಬ್ರಾಹಿಮಿಯ ಸೊಲಾತನ್ನು ಓದಿ. ಇದನ್ನು ಪೇರೆಂಟ್ಸ್ ಕೂಡ ಮಕ್ಕಳಿಗೆ ಓದ್ಬೋದು. ಓಕೆ, ಇದರಿಂದ ತುಂಬ ಮಕ್ಕಳಿಗೆ ಉಪಯೋಗ ಆಗಿದೆ. ನೆಕ್ಸ್ಟ್ ಅಲ್ಲಾಹನ ಮೂರು ನಾಮಗಳು, ಯಾ ಅಲೀಮು, ಯಾ ಹಫೀಲು, ಯಾ ಕವಿಯು. ಇದನ್ನು ಹಂಡ್ರೆಡ್ ಟೈಮ್ಸ್ ಪ್ರತಿ ನಮಾಜಿನ ನಂತರ ಹಂಡ್ರೆಡ್ ಟೈಮ್ಸ್ ಓದಬೇಕು. ನೆಕ್ಸ್ಟು ದುವಾ ಮಾಡಬೇಕು. ನೆಕ್ಸ್ಟ್ ರಬ್ಬಿ ಜಿದ್ನಿ ಇಲ್ಮ, ಇದನ್ನು ಎಷ್ಟು ಸಾಧ್ಯನೋ ಅಷ್ಟು ಓದ್ಬೋದು. ಇದರ ಅರ್ಥ, ನನ್ನ ಪ್ರಭುವೇ ನನ್ನ ಜ್ಞಾನವನ್ನು ಹೆಚ್ಚಿಸು. ನೆಕ್ಸ್ಟ್ ರಬ್ಬಿ ಇಶ್ರಹ್ಲಿ ಸದ್ರಿ ವಯಸ್ಸಿರ್ಲಿ ಅಮ್ರಿ ವಹ್ಲುಲ್ ಉಕುದತನ್ ಮಿನ್ ಲಿಸಾನಿ ಯಫ್ಕಹು ಕೌಲಿ, ಇದನ್ನು ಸಹ ಓದ್ಬೋದು. ಇನ್ನು ನೆಕ್ಸ್ಟ್ ಅಲ್ಲಾಹುಮ್ಮ ಇನ್ನಿ ಅಸ್ಅಲುಕ ಇಲ್ಮನ್ ನಾಫಿಯಾ, ಓ ಅಲ್ಲಾ ನನಗೆ ಉಪಯುಕ್ತವಾದ ಜ್ಞಾನವನ್ನು ನೀಡು. ಇದನ್ನು ಸಹ ಎಷ್ಟು ಸಾಧ್ಯನೋ ಅಷ್ಟು ಓದ್ತಾ ಇರ್ಬೋದು, ದುವಾನೂ ಮಾಡ್ಬೋದು. ಇನ್ನು ಯಾವುದೇ ದುವಾ ಮಾಡುವಾಗಲೂ ಈ ಟಿಪ್ಸನ್ನು ಫಾಲೋ ಮಾಡಿ. ಒಂದು, ಪ್ರಾರ್ಥನೆ ಮಾಡುವಾಗ ಬಿಸ್ಮಿಲ್ಲಾದಿಂದ ಪ್ರಾರಂಭಿಸಿ. ಎರಡು, ನಿಮ್ಮ ಹೃದಯದಿಂದ ಪ್ರಾರ್ಥನೆ ಮಾಡಿ, ಇದು ಬಹಳ ಪ್ರಮುಖವಾಗಿದೆ. ಇನ್ನು ಥರ್ಡ್, ದೇವರ ಮೇಲೆ ನಂಬಿಕೆ ಇಟ್ಟು, ಅಲ್ಲಾಹನ ಮೇಲೆ ನಂಬಿಕೆ ಇಟ್ಟು ನಿಮ್ಮ ಪ್ರಯತ್ನವನ್ನು ನಿರಂತರವಾಗಿ ಮಾಡಿ. ಇನ್ನು ಸಾಮಾನ್ಯವಾಗಿ ಪ್ರಾರ್ಥನೆ ಹೀಗೆ ಮಾಡಿ: ಅಲ್ಲಾ, ನನ್ನ ಪರೀಕ್ಷೆಯಲ್ಲಿ ನನಗೆ ಸಹಾಯ ಮಾಡು, ನನ್ನ ಅಧ್ಯಯನವನ್ನು ಯಶಸ್ವಿಯಾಗಿ ಮಾಡು ಮತ್ತು ನನಗೆ ಕಲಿತವು ಜ್ಞಾಪಿಸಿಕೊಳ್ಳುವ ಶಕ್ತಿ ನೀಡು ಅಲ್ಲಾ. ಇದರಲ್ಲಿ ಯಾವುದಾದರೊಂದು ನಿಮಗೆ ಯಾವುದು ಸುಲಭವನಿಸುತ್ತದೋ ಅದನ್ನು ಓದಿ ಖಂಡಿತ ದುವಾ ಮಾಡಿ, ಸಕ್ಸಸ್ ನಿಮ್ಮದಾಗಲಿ. ಎಲ್ಲ ಮಕ್ಕಳಿಗೆ ಒಳ್ಳೆಯ ಮೆಮೊರಿ ಪವರ್ ಕೊಡು ಅಲ್ಲ, ಉತ್ತಮ ಅಂಕ ಗಳಿಸಲು ಸಹಾಯ ಮಾಡು ರಬ್ಬೇ, ಎಲ್ಲರನ್ನೂ ವಿಜಯಿಯಾಗಿಸು. ಆಮೀನ್ ಯಾ ರಬ್ಬಲ್ ಆಲಮೀನ್.